ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು VK Naidu. ನಿಮಗೆಲ್ಲ ಗೊತ್ತಿರೋಂಗೆ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಐತೆ. ದೇಶದ ಫುಲ್ಲು ಬರೀ ಒಂದೇ ಮಾತು, ಯಾರು ಪ್ರಧಾನಿ ಆಗ್ತಾರೆ, ಯಾರು ಪ್ರಧಾನಿ ಆಗ್ತಾರೆ. ಕೆಲವ್ರ ಬಾಯಲ್ಲಿ ಮೋದಿ, ಇನ್ನು ಕೆಲವ್ರ ಬಾಯಲ್ಲಿ ಯಾರು. ಈ ಯಾರು ಅನ್ನೋದು ಯಾರು ಅಂತ ಕೇಳೋಣ. ನಮ್ಮ ಜೊತೆ ಪ್ರಹಾರ ಜನಶಕ್ತಿ ಪಕ್ಷದ ಮುಖಂಡರು ಇದ್ದಾರೆ. ಸರ್ ನಮಸ್ಕಾರ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಲೋಕಸಭಾ ಚುನಾವಣೆ 2024 ಪ್ರಧಾನಿ ಯಾರಾಗ್ತಾರೆ?
ಪ್ರಧಾನಿ ಯಾರು ಆಗ್ತಾರಂದ್ರೆ ಅದು ಮತದಾರರ ಬಿಟ್ಟು ಇಚ್ಛೆ ಬಿಟ್ಟಿದೆ. ಅವ್ರಿಗೆ ಯಾರನ್ನ ಮಾಡಿಸ್ಬೇಕು ಅಂತ ಇದ್ರೆ ಆವಾಗ ಆಗ್ತಾರೆ.
ಇಲ್ಲ, ನೀವು ಒಂದು ಪಕ್ಷದಲ್ಲಿ ಇದ್ದೀರಾ, ಜನರ ಅಭಿಪ್ರಾಯ ಏನು ಅಂತ ಈಗಲೇ ನಿಮಗೆ ಸ್ವಲ್ಪ ಗೊತ್ತಿರ್ತದೆ. ಹಂಗಿದ್ರೇನು ನಿಮಗೆ ಗೊತ್ತಿರೋ ಹಂಗೆ ಚಾನ್ಸಸ್ ಯಾರಿಗೆ ಜಾಸ್ತಿ?
ನೋಡಿ, ಇಲ್ಲೇನಾಗಿದೆ, ಇಂಡಿಯಾ ಇವತ್ತು ಒಡಕು ಮೂಡಿದೆ ಒಂದು. ಎರಡನೇದಾಗಿ AICC ಅಧ್ಯಕ್ಷರಾಗಿ ಒಬ್ಬರು ದಲಿತರನ್ನ ಮಾಡಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ. ಅದು ಏನು ಕಾಟಾಚಾರಕ್ಕೆ ಮಾಡಿದ್ದಾರೆ ಹೊರತು ಅವ್ರಿಗೆ ಸಂಪೂರ್ಣ ಅಧಿಕಾರ ಕೊಟ್ಟಿಲ್ಲ. ಮೂರನೇದಾಗಿ, ಒಂದು ವೇಳೆ ಕಾಂಗ್ರೆಸ್ ಬಹುಮತದಲ್ಲಿ ಬಂದರೆ ಒಬ್ಬ ದಲಿತನ ಈ ದೇಶದ ಪ್ರಧಾನಮಂತ್ರಿಯನ್ನು ಮಾಡೋದು ಬಹಳ ಕಷ್ಟ ಇದೆ. ಕಾಂಗ್ರೆಸ್ನವರು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ.
ಯಾಕೆ ಕಾಂಗ್ರೆಸ್ ಅವ್ರಿಗೆ ನಮಗೆ ಗೊತ್ತಿರೋಂಗೆ ಸ್ವತಂತ್ರ ಬಂದಾಗಿಂದ ದಲಿತರು ಸಪೋರ್ಟ್ ಮಾಡ್ತಾ ಇರೋದು, ಒಂದು ದಲಿತರು, ಒಂದು ಮುಸ್ಲಿಂ ಸಮುದಾಯದವರು ಆಗಿಂದ ಈಗವರೆಗೂ ಸಹ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇರೋದು, ಅದು ಅವ್ರಿಗೂ ಗೊತ್ತಿರೋದು. ಆಗಿದ್ದು ಕಾಂಗ್ರೆಸ್ ಅವ್ರಿಗೆ ದಲಿತರನ್ನ ಯಾಕೆ ಒಂದು ಒಳ್ಳೆ ಮುಖ್ಯಮಂತ್ರಿ ಸ್ಥಾನ ಕೊಡೋಕ್ಕಾಗಲ್ಲ, ಒಂದು ಪ್ರಧಾನಮಂತ್ರಿ ಸ್ಥಾನ ಕೊಡೋಕೆ ಅವ್ರು ಯಾಕೆ ಯೋಚನೆ ಮಾಡಲ್ಲ, ಯಾಕೆ ಅವರೇ ಅವ್ರನ್ನ ತುಳಿತಾ ಇದ್ದಾರೆ?
ನೋಡಿ, ಇಲ್ಲಿ ಏನಾಗಿತ್ತಂದ್ರೆ ಇವತ್ತು ಈ ದೇಶದಲ್ಲಿ 55-60 ಭಾಗ ದಲಿತರಿದ್ದಾರೆ ಜನಸಂಖ್ಯೆಯಲ್ಲಿ, ಉಳಿಕೆಯವರು ಬಹಳ ಕಡಿಮೆ ಇದ್ದಾರೆ. ಈಗೇನಾದ್ರೆ ಬಹುಸಂಖ್ಯಾತರು ಅಲ್ಪಸಂಖ್ಯಾತರನ್ನ ಅಧಿಕಾರ ಆಡಕ್ಕೆ ಬಿಡ್ಕೊಡ್ತಿಲ್ಲ. ಏನೋ ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಕೈಯಲ್ಲಿ ಅಧಿಕಾರ ನಡೆಸ್ಕೊತಾರೆ. ಇವರು ಸ್ವತಂತ್ರ ಏನೋ ಮಾಡ್ಬೇಕಂತ ಬಂದರೆ ಅವ್ರಿಗೆ ಅವಕಾಶ ಕೊಡಲ್ಲ. ಏನೋ ಒಂದು ರೀತಿಯಲ್ಲಿ ಅವ್ರನ್ನ ತುಳಿತಕ್ಕೆ ಒಳಪಡಿಸ್ತಾರೆ ಇವರೇ.
ಇಲ್ಲ, ಇದು ಯಾಕೆ ನಮ್ಮ ದಲಿತರಿಗೆ ಇದು ಅರ್ಥ ಆಗ್ತಾ ಇಲ್ಲ? ಇವ್ರನ್ನ ಯೂಸ್ ಮಾಡಿಕೊಂಡು ಇವ್ರನ್ನ ಮೆಟ್ಲು ಮಾಡ್ಕೊಂಡು ಅವ್ರ ಮೇಲಕ್ಕೆ ಹೋಗ್ತಾ ಇದ್ದಾರೆ, ಇವ್ರನ್ನ ತುಳಿತಾ ಇದ್ದಾರೆ ಅನ್ನೋದು ಯಾಕೆ ಒಂದ್ ದಿವಸನೂ ಅವ್ರಿಗೆ ಅನಿಸ್ತಾ ಇಲ್ವಾ?
ನೋಡಿ, ಇವು ದಲಿತರು ಒಗ್ಗಟ್ಟಾಗಬೇಕು. ಇವರಲ್ಲಿ ಒಗ್ಗಟ್ಟಿಲ್ಲ. ಈ ಒಗ್ಗಟ್ಟು ಒಂದು ವೇಳೆ ಒಗ್ಗಟ್ಟಾದ್ರೆ ಅದನ್ನ ಒಂದಲ್ಲ ಒಂದು ರೀತಿಲಿ ಮುರಿದಾಕಕ್ಕೆ ಪ್ರಯತ್ನ ಮಾಡ್ತಾರೆ.
ಯಾಕಂದ್ರೆ ನಮ್ಗೆ ಇದಕ್ಕೆ ಮುಂಚೆ ಗೊತ್ತಿರೋಂಗೆ, ನಿಮಗೂ ಗೊತ್ತಿರೋಂಗೆ ಎಷ್ಟೋ ಸಲ ಮಲ್ಲಿಕಾರ್ಜುನ ಖರ್ಗೆಗೆ CM ಆಗೋ ಚಾನ್ಸಸ್ ಇತ್ತು.
ಹೌದು,
ಅವ್ರನ್ನ ತುಳಿದ್ರು, ಅದು ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ ಆಗಿದ್ದು.
ಹೌದು, ಹೌದು.
ಇವಾಗ ಅವರು ಇವಾಗ ನಮ್ಮ ಕಾಂಗ್ರೆಸ್ಸಲ್ಲಿ ಅಧ್ಯಕ್ಷರಾಗಿದ್ದಾರೆ.
ಅವ್ರನ್ನ ಪ್ರಧಾನಮಂತ್ರಿ ಮಾಡೋ ಚಾನ್ಸಸ್ ಏನಾದರೂ ಇದೆಯಾ?
ನೋಡಿ, ಇಲ್ಲಿ ರಾಜ್ಯದಲ್ಲೇ ಅವರನ್ನ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಮಾಡೋಕ್ಕೆ ಬಿಡಲಿಲ್ಲ. ಇನ್ನು ದೇಶಕ್ಕೆ ಪ್ರಧಾನಿ ಮಾಡಿ ಮುಖ್ಯಮಂತ್ರಿ ಆಗ್ತಾರೆ, ಪ್ರಧಾನಮಂತ್ರಿ ಆಗ್ತಾರೆ ಅಂದ್ರೆ ಬಹಳ ಕಷ್ಟ. ಯಾಕಂದರೆ ಕಾಂಗ್ರೆಸ್ನವರು ಯಾವುದೇ ಕಾರಣಕ್ಕೂ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮಾಡಲ್ಲ, ಪ್ರಧಾನಮಂತ್ರಿಯನ್ನಾಗಿ ಮಾಡಲ್ಲ.
ಹಂಗಾರೆ ಕಾಂಗ್ರೆಸ್ ಅವರು ಯೂಸ್ ಮಾಡಿಕೊಂಡು ಡಸ್ಟ್ಬಿನ್ಗೆ ಹಾಕ್ತಾರಾ?
ಹೌದು, ಖಂಡಿತವಾಗೂ ಇದುವರೆಗೂ ಎಲ್ಲ ರೀತಿಯಲ್ಲಿ ದಲಿತರನ್ನ ಉಪಯೋಗ ಮಾಡಿಕೊಂಡು ಡಸ್ಟ್ಬಿನ್ಗೆ ಹಾಕೊಂಡೇ ಬಂದಿದ್ದಾರೆ.
ಇವಾಗ ಇದೆಲ್ಲ ಗೊತ್ತಿದ್ದು ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಅವ್ರ ಜೊತೆ ಇದ್ದಾರಾ?
ಅವರು ಏನೋ ಒಂದು ಆಸೆ, ನನಗೆ ಮಾಡ್ತಾರೆ, ಪ್ರಧಾನಮಂತ್ರಿ ಮಾಡ್ತಾರೆ, ಯಾಕಂದ್ರೆ ದುಡಿದಿದ್ದಾರೆ, ಬಹಳಷ್ಟು ವರ್ಷಗಳು ದುಡಿದಿದ್ದಾರೆ, ತಮ್ಮ ಜೀವಮಾನನೇ ದುಡಿದಿದ್ದಾರೆ ಕಾಂಗ್ರೆಸ್ಸಲ್ಲಿ.
ಇಲ್ಲ, ಅವರು ನಿಯತ್ತಾಗಿ ಕಾಂಗ್ರೆಸ್ಸಲ್ಲಿ ಇದ್ದಾರೆ.
ಹೌದು, ಬೇರೆಯವ್ರ ಥರ.
ಅವ್ರು ಬೇರೆಯವ್ರ ಥರ ಅಧಿಕಾರ ಆಸೆಯಿಂದ ಅವರು ಅಲ್ಲಿ ಇಲ್ಲಿ ಜಂಪ್ ಆಗಿಲ್ಲ.
ಹೌದು
ಅವ್ರನ್ನ ನಾವು ತುಂಬ ವರ್ಷದಿಂದ ನೋಡಿದ್ದೀವಿ.
ಹೌದು ಹೌದು ಹೌದು
ಆಗಿರ್ಬೇಕಾದ್ರೆ ಅವರಷ್ಟು ಬುದ್ಧಿವಂತರಾಗಿರ್ಬೇಕಾದ್ರೆ ಈ ಕಾಂಗ್ರೆಸ್ ಬಗ್ಗೆ ಗೊತ್ತು ತಾನೆ.
ಹೌದು
ಇಂದಿರಾ ಗಾಂಧಿ ನೋಡಿದ್ದಾರೆ, ರಾಜೀವ್ ಗಾಂಧಿ ನೋಡಿದ್ದಾರೆ, ಇವಾಗ ರಾಹುಲ್ ಗಾಂಧಿನೂ ನೋಡ್ತಾ ಇದ್ದಾರೆ.
ಹೌದು,
ಈಗಿರ್ಬೇಕಾದ್ರೆ ಅವ್ರ ತಾವ ಯಾವ ರೀತಿ ಇರ್ಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ ತಾನೆ.
ಗೊತ್ತಿರುತ್ತೆ. ಆದರೆ ಏನು ಮಾಡ್ತೀರಿ, ಹೈಕಮಾಂಡ್ ಅಂತ ಒಂದು ಇದೆಯಲ್ಲ, ಅವ್ರು ಎಷ್ಟೇ ಏನು ಮಾಡಿದ್ರು ಆ ಒಂದು ವರ್ಗನೇ ಆಳಕ್ಕೆ ಇಷ್ಟಪಡುತ್ತೆ ಯಾವಾಗಲೂ. ಇವ್ರ ಕೈಲಿ ಆಳಿಸ್ಕೊಳ್ಳೋಕೆ ಇಷ್ಟಪಡಲ್ಲ ಆ ವರ್ಗ. ಯಾಕೆ ಒಬ್ಬ ದಲಿತ ಇವತ್ತು ಪ್ರಧಾನಮಂತ್ರಿ ಆಗ್ತಾರಂದ್ರೆ ಅವ್ರನ್ನ ತುಳಿಯೋದಕ್ಕೆ ಏನೇನೆಲ್ಲ ಪ್ರಯತ್ನ ಮಾಡಬೇಕು ಅದೆಲ್ಲ ಮಾಡ್ತಾರೆ. ಹೇಗೆ ಉದಾಹರಣೆ ತಗೊಳ್ಳಿ, ಕೊರಟಗೆರೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಜಿ ಪರಮೇಶ್ವರ್ ಅವರು ಗೆಲ್ಬೋದಿತ್ತು. ಆದರೆ ಅವರು KPCC president ಅಧ್ಯಕ್ಷರಾಗಿದ್ದು ಇಡೀ ರಾಜ್ಯದೆಲ್ಲ ಎಲ್ಲ ಓಡಾಟ ಮಾಡಿಕೊಂಡು ಆ ಪಕ್ಷದ ಅಧಿಕಾರ ತಗೊಂಡ್ಬಂದು ನೆಲ ಕಚ್ಚಿತ್ತು ಪಕ್ಷ, ಆ ಪಕ್ಷ ಅಧಿಕಾರಕ್ಕೆ ತಂದರು. ಆದರೆ ಅವರನ್ನೇ ಸೋಲ್ಸೋದಕ್ಕೆ ಒಂದು ಕುತಂತ್ರ ನಡೆಸಿದ್ರು. ಅದಕ್ಕೆ ನಮ್ಮ ಪರೋಕ್ಷವಾಗಿ ದೇವೇಗೌಡರು, ಸಿದ್ದರಾಮಯ್ಯನವರು ಕಾರಣ.
ಇಲ್ಲ, ದೇವೇಗೌಡರಿಗೆ ಏನು ಲಾಭ ಅದರಲ್ಲಿ?
ಎಲ್ಲಿ ಒಬ್ಬ ದಲಿತ ಪ್ರಧಾನ ಇದು ಮುಖ್ಯಮಂತ್ರಿ ಆಗ್ಬಿಡ್ತಾರೋ ಅಂತ
ಇಲ್ಲ ಸರ್, ದಲಿತ ಮುಖ್ಯಮಂತ್ರಿ ಆದ್ರೆ ಅವ್ರಿಗೇನು ಲಾಸು?
ಅಂದ್ರೆ ಅವ್ರ ಕೈ ಕೆಳಗಡೆ ಇವ್ರು ಇರ್ಬೇಕಲ್ಲ, ಅವ್ರು ಹೇಳ್ದಂಗೆ ಇವ್ರು ಕೇಳಿಸ್ಕೊಂಡು ಅವ್ರ ಕೈಲಿ ಆಡಳಿತ ನಡೆಸ್ಬೇಕಲ್ಲ ಅಂತ ಅವ್ರಿಗೆ.
ಇಲ್ಲ, ಕೈ ಕೆಳಗಡೆ ಇರೋದು ಒಂದು ಮುಖ್ಯನಾ? ನಿಮ್ಗೆ ಓಟ್ಗೋಸ್ಕರ ಅದೇ ದಲಿತರ ಕಾಲಿಗೆ ಹೋಗಿ ಬೀಳ್ತೀರಾ, ಅವ್ರ ಮನೆಗೆ ಹೋಗಿ ಅವ್ರ ಊಟ ಮಾಡ್ತೀರಾ?
ಅದು ಸಂವಿಧಾನ ಕೊಟ್ಟಿರತಕ್ಕಂಥ ಮಹತ್ವದ ಕೊಡುಗೆ.
ಇಲ್ಲ, ಒಂದು ಮತಕ್ಕೋಸ್ಕರ ಅವ್ರ ಮನೆಗೆ ಹೋಗ್ತೀರಾ, ಅವ್ರ ಕಾಲಿಗೆ ಬೀಳ್ತೀರಾ, ಅವ್ರ ಮನೇಲಿ ಊಟ ಮಾಡ್ತೀರಾ, ಅವ್ರ ಮನೇಲಿ ಮನ್ಕೊಂತೀರಾ.
ಹೌದು,
ಅವ್ರಿಗೊಂದು ಅವ್ರ ಕೈ ಕೆಳಗಡೆ ಇದ್ರೆ ನಿಮ್ಗೆ ಏನಾಗುತ್ತೆ?
ಏನಂದ್ರೆ ಅವ್ರಿಗೆ ಅಧಿಕಾರ ಕೊಟ್ರೆ ಅವ್ರ ಕೈ ಅವ್ರ ಮಾತು ನಾವು ಕೇಳಬೇಕಲ್ಲ ಅಂತ ಇವ್ರಿಗೊಂಥರ ಸಂಕೋಚ.
ಹಾಗಾದ್ರೆ ಇವಾಗ ಆಗಿನ ಕಾಲದಲ್ಲಿ ದಲಿತರನ್ನ ಕೀಳಾಗಿ ನೋಡ್ಕೊತಾ ಇದ್ರು, ಇವಾಗ ಎಷ್ಟೋ ಕಾನೂನು ಚೇಂಜ್ ಆಗಿದೆ.
ಈಗಲೂ ಅದೇ ಥರ ನಡ್ಕೊಂಡ್ ಬರ್ತಾ ಇದೆ. ಕಾನೂನು ಚೇಂಜ್ ಆಗಿದೆ, ಆದರೆ ವ್ಯಕ್ತಿ ಮನೋಭಾವ ಚೇಂಜ್ ಆಗಿಲ್ವಲ್ಲ. ಇವತ್ತು ಜಾತಿ ಜಾತಿ ತೊಡೆದಾಕ್ಬೇಕಂತ ಹೇಳ್ತದೆ, ಜಾತಿ ಹೋಗಲಾಡಿಸ್ಬೇಕಂತ. ಆದ್ರೆ ಇವತ್ತು ಎಲ್ಲ ಪಕ್ಷಗಳು ನೀನು ಯಾವ ಜಾತಿ ಜಾತಿ ಮೇಲೆ ರಾಜಕಾರಣ ಮಾಡ್ತಾ ಬರ್ತಾ ಇದ್ದಾರೆ.
ಇವಾಗ ದೇವೇಗೌಡರು ಹೆಸರು ಹೇಳಿದ್ರೆ ಅವರು ಜಾತ್ಯತೀತ ಪಕ್ಷ ತಾನೆ ಅವರು.
ಬರೀ ಹೇಳ್ಕೊಳಕ್ ಮಾತ್ರ ಜಾತ್ಯತೀತ ಪಕ್ಷ. ಆದರೆ ಅಲ್ಲಿ ಇದುವರೆಗೂ ಜಾತಿನ ಮುಂದುವರ್ಸ್ಕೊ ಬರ್ತಾ ಇರೋದು JDS. JDS ಇಂದ ಯಾರ್ಯಾರು ಹೊರಗಡೆ ಬಂದರು ಅವರೇ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯನವರು ಸಹ.
ಹಂಗಂದ್ರೆ ಇದೆಲ್ಲ ನೋಡಿದ್ರೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಮೋಸ ಆಗಿದೆ ಅಂದು ನೀವು
ಖಂಡಿತ ಮಲ್ಲಿಕಾರ್ಜುನ್ ಖರ್ಗೆ ಒಬ್ಬರಿಗೆ ಅಲ್ಲ, ಇಡೀ ದಲಿತ ಸಮೂಹಕ್ಕೆ ಮೋಸ ಮಾಡ್ತಾ ಇದ್ದಾರೆ.
ಇದೆಲ್ಲ ಗೊತ್ತಿದ್ದು ಅಟ್ಲೀಸ್ಟ್ ನೀವು ಈ ಮತದಾರ, ದಲಿತ ಮತದಾರರಿಗೆ ಏನಂತ ಹೇಳ್ತೀರಾ? ಅವ್ರು ಈಗಲಾದ್ರೂ ನಮ್ಮ ಮೀಡಿಯಾಗೆ ಹೇಳಿ, ಅವ್ರಿಗೆ ಯಾವ ರೀತಿ ನೀವು ಕರೆ ಕೊಡ್ತೀರಾ?
ನೋಡಿ ನೋಡಿ, ಈ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ 45ರಿಂದ 55% ದಲಿತರಿದ್ದಾರೆ. ನೀವು ಅವರ ಜನಗಣತಿ ಮಾಡಿಸಿದಾಗ ಅದು ಮುಚ್ಚಾಕ್ತಿದೆ, ಸುಳ್ಳನ್ನ ಕೊಡ್ತಾ ಇದ್ದೆ ಸರ್ಕಾರಕ್ಕೆ. ಆ ಸುಳ್ಳನ್ನೇ ಇವತ್ತು ನಿಜ ಅಂತ ತಿಳ್ಕೊತಾರೆ. ಇವತ್ತು ಪ್ರತಿ ನಿಮ್ಮ ಮನೆ ಪಕ್ಕದಲ್ಲಿ ಇರ್ತಾರೆ ಪ್ರತಿಯೊಬ್ಬ ದಲಿತ, ಆದ್ರೆ ಅವ್ರು ಹೇಳ್ಕೊಳ್ಳಲ್ಲ, ಯಾಕೆಂದ್ರೆ ಅವಮಾನ ಮಾಡ್ತಾರೆ ಅಂತ.
ಹಂಗಂದ್ರೆ ಇದೊಂದು ರೀತಿ ದಲಿತರ ಮೇಲೆ ದಬ್ಬಾಳಿಕೆ.
ಖಂಡಿತ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ. ಇದನ್ನ ಈ ದೌರ್ಜನ್ಯ ದಬ್ಬಾಳಿಕೆಗೆ ಪಾತ್ರ ವಹಿಸ್ತಾರೆ ಅಂದ್ರೆ ದಲಿತ ನಾಯಕರಂತ ಇದ್ದಾರಲ್ಲ, ಏನ್ ದಲಿತ ಸಂಘಟನೆಗಳಿದೆ, ಇವರು ಪಾತ್ರ ವಹಿಸ್ತಾ ಇದ್ದಾರೆ. ಯಾಕಂದ್ರೆ ಇವರು ಸರಿಯಾಗಿ ಅದನ್ನ ಬಳಸ್ಕೊತಿದ್ದಾರೆ. ಅವರು ಸ್ವಾಯತ್ತಕ್ಕೆ ಸ್ವಾರ್ಥಕ್ಕೆ ಬಳಸ್ಕೋತಾರೆ ಹೊರತು ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಯಾವುದೇ ರೀತಿ ಕೆಲಸಗಳು ಮಾಡ್ತಾ ಇದ್ದಾರೆ.
ಸ್ವಾರ್ಥ ಅಂದ್ರೆ ಯಾವ ರೀತಿ? ದುಡ್ಡು ಮಾಡ್ಕೊಳಕ
ಸ್ವಾರ್ಥ, ಹೌದು, ಖಂಡಿತವಾಗ್ಲಿ ಹಣಕ್ಕಾಗಿ. ಅಂದ್ರೆ ಏನು ಈಗ ಮುಂದಿನ ಫ್ರಂಟ್ ಲೈನ್ ಏನಿದೆ ಅವ್ರು ಮಾತ್ರ ಬೆಳ್ಕೊಂಡ್ ಬರ್ತಾ ಇರೋದು, ಅದು ಹಿಂದಿನ ಸೆಕೆಂಡ್ ಲೈನ್ ಅವ್ರನ್ನ ಬೆಳೆಸ್ತಾ ಇಲ್ಲ.
ಅಂದ್ರೆ ಅವ್ರನ್ನ ತೋರಿಸಿ ಇವ್ರು ದುಡ್ಡು ಮಾಡ್ಕೊತಾ ಇದ್ದಾರೆ.
ಅವ್ರು ಇವ್ರು ಮಾಡ್ತಾರೆ, ದಲಿತರು ತೋರಿಸಿ ಅವ್ರನ್ನ ಇವ್ರು ದುಡ್ಡು ಮಾಡ್ಕೊಂಡು ಇವರು ಬೆಳೆ ಬೇಯಿಸ್ಕೊತಾ ಇದ್ದಾರೆ.
ನೋಡಿದ್ರ ವೀಕ್ಷಕರೇ, ನಮ್ಮ ನಾಯಕರು ಏನಂತ ಹೇಳ್ತಾ ಇದ್ದಾರೆ ಅಂತ, ದಲಿತರ ಮೇಲೆ ನಡೀತಾ ಇರೋ ದೌರ್ಜನ್ಯ ಈಗಲಾದರೂ ಒಂದು ಕ್ಷಣ ಯೋಚನೆ ಮಾಡಿ. ನಾವು ಈ ಪಕ್ಷ ಆ ಪಕ್ಷ ಅಂತ ಹೇಳ್ತಾ ಇಲ್ಲ, ನಿಮ್ಮ ಬೆನ್ನಿಂದ ಯಾರಿದ್ದಾರೆ ಒಂದು ಕ್ಷಣ ಯೋಚನೆ ಮಾಡಿ. ನಿಮ್ಮ ತಾತ ಮುತ್ತಾತ, ನನ್ನ ಮಕ್ಕಳು, ನಮ್ಮ ಅಪ್ಪ ಆಗಿಂದ ಈ ಪಕ್ಷಕ್ಕೆ ಓಟ್ ಹಾಕ್ತಾ ಇರೋದು, ನಾವು ಇವರಿಂದೇನೆ ಹೋಗೋದು ಅನ್ನೋದನ್ನ ಫಸ್ಟು ಯೋಚನೆ ಮಾಡೋದನ್ನ ಬಿಡಿ. ನಮಗೆ ಒಳ್ಳೇದಾಗುವಂಥ ಕೆಲಸ ಯಾವ ಪಕ್ಷ ಮಾಡ್ತಾ ಇದೆ ಅದೊಂದು ಕ್ಷಣ ಯೋಚನೆ ಮಾಡಿ. ನಿಮ್ಮ ಸಂಘಟನೆಯ ನಾಯಕರು ಏನು ಹೇಳ್ತಾರೆ ಅದರಲ್ಲಿ ಯಾವುದು ನಿಜ ಯಾವುದು ಸುಳ್ಳು ಒಂದು ಕ್ಷಣ ಯೋಚನೆ ಮಾಡಿ. ಯಾವ ಹೋರಾಟಕ್ಕೆ ಕೈ ಜೋಡಿಸ್ಬೇಕು ಅದ್ರ ಬಗ್ಗೆ ಒಂದು ಕ್ಷಣ ಯೋಚನೆ ಮಾಡಿ. ಹಾಗೆ ಆಗ ಮಾತ್ರನೇ ನೀವು ಕೂಡ ಎಲ್ಲರಂತೆ ಸಮಾನವಾಗಿ ಸಮಾಜದಲ್ಲಿ ಓಡಾಡ್ಬೋದು. ಇವಾಗ ನಾವು ದಲಿತರ ಪರವಾಗಿ mukavada media ಯಾಕೆ ಈ ಒಂದು ವಿಡಿಯೋ ಮಾಡ್ತಾ ಐತೆ ಅಂದರೆ, ಎಲ್ಲರೂ ಭೂಮಿ ಮೇಲೆ ಹುಟ್ಟಿದ ಮೇಲೆ ಎಲ್ಲರೂ ಒಂದೇ ಸಮನಾಗಿರಬೇಕು ಅನ್ನೋದೇ ನಮ್ಮ ಭಾವನೆ. ಕಡೆಯದಾಗಿ ನಮ್ಮ ದಲಿತರಿಗೆ ಯಾವ ರೀತಿ ನೀವು ಕರೆ ಕೊಡ್ತೀರಾ, ಯಾವ ರೀತಿ ಯೋಚನೆ ಮಾಡಿ ವೋಟ್ ಮಾಡಬೇಕು ಅಂತ ಹೇಳ್ತೀರಾ?
ನೋಡಿ, ಪ್ರತಿಯೊಬ್ಬ ಮತದಾರರು ನಿಮ್ಮ ಜಿಲ್ಲೆಯಲ್ಲಿ ಹತ್ತಿರಕ್ಕೆ ಯಾರ್ಯಾರು ಬಂದು ನಿಮ್ಮ ಕೆಲಸ ಕಾರ್ಯಗಳು ಮಾಡ್ಕೊಡ್ತಾರೋ ಅಂಥವ್ರಿಗೆ ಮತ ಹಾಕಿ. ಎಲ್ಲಿಂದ ದೂರ ಬಂದು ಇಲ್ಲಿ ನಿಂತಿರೋರಿಗೆ ನೀವು ಮತ ಹಾಕಬೇಡಿ ಒಂದು. ಎರಡನೇದಾಗಿ, ನೀವು ದಲಿತರು ಈ ರಾಜ್ಯನ ಈ ದೇಶನ ಆಳುವಂಥ ಶಕ್ತಿ ಇದೆ, ಅಷ್ಟೊಂದು ಇದ್ದೀರಿ ನೀವು, ವಿದ್ಯಾವಂತರಾಗಿದ್ದೀರಿ. ಆದರೆ ಯಾಕೆ ನೀವು ಹಿಂದೆ ಸರಿತಿದ್ದೀರಾ? ಮುಂದೆ ಬರುತ್ತಾ ಇಲ್ಲ. ನೇರವಾಗಿ ನುಗ್ಗುವಂಥದ್ದು ಕಲಿಬೇಕು. ನಿಮಗೆ ಎರಡನೇ ಲೈನು ಮೂರನೇ ಲೈನ್ ಬೆಳೆಸ್ಬೇಕು, ಬೆಳೆಸ್ತಾ ಇಲ್ಲ. ನಿಮ್ಮ ನಾಯಕರುಗಳೇ ನಿಮ್ಮನ್ನು ಬೆಳೆಸ್ತಾ ಇಲ್ಲ. ಹಾಗಾಗಿ ನೀವು ನಾಯಕರನ್ನ ಬಿಟ್ಟು ನೀವು ಮುಂದೆ ಬನ್ನಿ. ನೀವು ಹೋರಾಟ ಮಾಡಬಹುದು, ನೀವು ಮುಂದೆ ನಿಂತ್ಕೊಂಡು ಗೆಲ್ಲಬೇಕು. ನೀವು ಮುಂದೆ ಬರೋದ್ರಿಂದ ಕೆಲಸ ಆಗ್ತವೆ, ನಿಮ್ಮ ಸಮುದಾಯಕ್ಕೆ ಅನುಕೂಲ ಆಗ್ತದೆ. ನೀವು ಮುಂದೆ ಬರ್ತಾ ಇಲ್ಲ, ಯಾಕೆ ಅಂದರೆ ನಿಮಗೆ ನಿಮ್ಮದೇ ಆದ ರೀತಿಯಲ್ಲಿ ತುಳಿತಾ ಇದ್ದಾರೆ. ಹಾಗಾಗಿ ನೀವು ಪ್ರತಿಯೊಬ್ಬ ದಲಿತ ಏನಿದೆ, ನೀವು ದಲಿತ ಅಲ್ಲ, ನೀವು ದಲಿತರಲ್ಲ, ನೀವು ಈ ದೇಶದ ಈ ಮಣ್ಣಿನ ಜನತೆ. ನೀವು ನಿಮ್ಮ ಕೈಯಲ್ಲಿ ಹಿಂದೆ ಈ ದೇಶನ ದಲಿತ ಆಳಿದ್ರು, ರಾಜ ಮಹಾರಾಜರೆಲ್ಲ ದಲಿತರೇ. ಆದರೆ ನೀವು ಅದನ್ನ ಇತಿಹಾಸ ಓದ್ತಾ ಇಲ್ಲ, ಇತಿಹಾಸ ನಿಮಗೆ ಗೊತ್ತಿಲ್ಲ. ಕೆಲವು ಕಾಟಾಚಾರದ ತಿದ್ದು ತಿರುಚಿ ಬರೆದಂಥ ಇತಿಹಾಸಗಳನ್ನ ನಿಮಗೆ ತಲೆಗೆ ತುಂಬಿದ್ದಾರೆ. ಹಾಗಾಗಿ ನೀವು ಅದನ್ನೇ ಇತಿಹಾಸ, ಅದನ್ನೇ ಸತ್ಯ ತಿಳ್ಕೊಂಡಿದ್ದಾರೆ. ಹಾಗಾಗಿ ಅದನ್ನು ಬಿಟ್ಟು ಹೊರಗೆ ಬರ್ಬೇಕು. ನೀವು ಹೊರಗೆ ಬಂದಾಗ ನಿಮ್ಮ ಕಣ್ಣು ತೆರಿಬೇಕಾಗ್ತದೆ. ಈ ರಾಜ್ಯದ ನಾಯಕರು ಯಾರು ನಿಮ್ಮ ಕಣ್ಣನ್ನು ತೆರೆಸಲ್ಲ, ನಿಮ್ಮ ಕಣ್ಣನ್ನು ನೀವೇ ತೆರೆಸ್ಕೋಬೇಕು. ಅಂಬೇಡ್ಕರ್ ಹೇಳ್ದಂಗೆ ಈ ದೇಶದ ಬೆನ್ನೆಲುಬೇ ದಲಿತರು. ಈ ದೇಶಕ್ಕೆ ನಿಮ್ಮ ಅತ್ಯಗತ್ಯ ಇದೆ. ಆದರೆ ನೀವು ಮತ ಹಾಕಬೇಕಾದ್ರೆ ಬಹಳ ಯೋಚನೆ ಮಾಡಿ ಮತ ಹಾಕಿ. ಯಾಕಂದರೆ ನಿಮ್ಮನ್ನು ಆಳ್ವಿಕೆ ಮಾಡೋರು ಯಾರು ಏನು ತಿಳ್ಕೊಳ್ಳಿ, ಅವ್ರ ಹಿನ್ನೆಲೆ ತಿಳ್ಕೊಳ್ಳಿ. ಸುಮ್ಮನೆ ನೀವು BJPಗೆ ಆಗಲಿ, JDSಗೆ ಆಗಲಿ, ಕಾಂಗ್ರೆಸ್ಗೆ ಕಣ್ಣು ಮುಚ್ಕೊಂಡು ಮತ ಹಾಕ್ಬೇಡಿ. ಇನ್ನು ಯಾವುದೇ ಪಕ್ಷಕ್ಕಾಗಲಿ ನೀವು ಓಟ್ ಹಾಕ್ಬೇಕಾದ್ರೆ ಈತ ನಿಮಗೆ, ನಿಮ್ಮ ಸಮುದಾಯಕ್ಕೆ ಒಳ್ಳಿತನ ಬಳಸ್ತಾನ, ಒಳ್ಳಿತು ಮಾಡ್ತಾನ, ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ, ನಿಮ್ಮ ಮುಂದಿನ ಪೀಳಿಗೆಗೆ ಅನುಕೂಲ ಮಾಡಿಕೊಡ್ತಾನ ತಿಳ್ಕೊಂಡೇ ಮಾತ್ರ ಅಂಥವ್ರಿಗೆ ಓಟ್ ಹಾಕಿ ಗೆಲ್ಲಿಸಿ.